ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೋದಿಜಿಯವರ ಒಂದು ಕೆಲಸ, ಅಭಿವೃದ್ಧಿ ಬಗ್ಗೆ ಅವ್ರ ತಲೆಯಲ್ಲಿರ್ತಕ್ಕಂಥ ವಿಶಿಷ್ಟವಾದಂಥ ಯೋಜನೆಗಳು, ಅವ್ರು ಮಾಡಿರ್ತಕ್ಕಂಥ, ಅನುಷ್ಠಾನ ಮಾಡಿರ್ತಕ್ಕಂಥ ಎಲ್ಲ ಯೋಜನೆಗಳು ಇವತ್ತು ಇಡೀ ದೇಶವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತಾ ಇದೆ. ವಿಶ್ವದಲ್ಲೇ ಭಾರತ ದೇಶವನ್ನು ತಿರುಗಿ ನೋಡಂಗೆ ಮಾಡಿರ್ತಕ್ಕಂಥವ್ರು ನರೇಂದ್ರ ಮೋದಿಜಿಯವರು. ಅತ್ಯಂತ ಜವಾಬ್ದಾರಿತವಾಗಿ ದೇಶದ ಆರ್ಥಿಕತೆಯನ್ನು ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಮಾಡ್ತಾ, ಅದೇ ರೀತಿಯಲ್ಲಿ political ರದ್ದು ಮಾಡ್ತಕ್ಕಂಥದ್ದು ಮತ್ತು ಅನೇಕ ಇಂಥ ಜನಪರವಾದಂಥ ಈ ಭಾರತ ದೇಶಕ್ಕೆ ಅತ್ಯಂತ ಅವಶ್ಯಕವಾಗಿರುವಂಥ ಕಾರ್ಯಕ್ರಮಗಳನ್ನು ರೂಪಿಸಿದಂಥವ್ರು. ಇವೆಲ್ಲದರ ಮುಖಾಂತರ ನರೇಂದ್ರ ಮೋದಿಜಿಯವರು ಈ ದೇಶದ ಅತ್ಯಂತ ಸಾರ್ವಜನಿಕ ಸೇವೆಗೆ ಮತ್ತು ದೇಶದ ಆಡಳಿತಕ್ಕೆ ತಮ್ಮನ್ನೇ ತಾವೇ ಅರ್ಪಣೆ ಮಾಡಿಕೊಂಡಂಥವ್ರು. ನಮ್ಮೆಲ್ರಿಗೂ ಒಂದು ಅಂಶ ಅರ್ಥ ಆಗ್ತದೆ, 10 ವರ್ಷ ಒಬ್ಬ ಮನುಷ್ಯ ಯಾವುದೇ ರಜೆ ಇಲ್ಲದೆ ಮಾಡಕ್ಕೆ ಸಾಧ್ಯ ಇದೆಯಾ ಅಂತ ಅನ್ಸ್ತದೆ. ಹೌದು, ಯಾವುದೇ ಬಂಧನಗಳು ಇಟ್ಕೊಳ್ಳದೆ ರಾಷ್ಟ್ರ ಪ್ರೇಮಿಗಳು, ರಾಷ್ಟ್ರದ ಬಗ್ಗೆ ಅಪಾರವಾದಂಥ ಕಾಳಜಿ ಇರ್ತಕ್ಕಂಥವ್ರು, ಸ್ವತಂತ್ರ ಭಾರತದ ಬಗ್ಗೆ ಅಪಾರ ಕಲ್ಪನೆ ಇರ್ತಕ್ಕಂಥವ್ರು ಅಂತ ನಂಬಿಕೆ ವಿಶ್ವಾಸ ಇದೆ. ಅದನ್ನು ಯಾರು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗ್ತಕ್ಕಂಥದ್ದು ಈ ರಾಜ್ಯದ ಘನತೆಯ ಗೌರವವನ್ನು ಕಾಪಾಡ್ತಕ್ಕಂಥ ಎಲ್ಲ ನಮ್ಮ ಪಕ್ಷದ ನಾಯಕರುಗಳು ಮತ್ತೆ ನಮಗೆ ಬೆಂಬಲವನ್ನು ಸೂಚಿಸೋದಕ್ಕೆ ಪೂರ್ಣ ಪ್ರಮಾಣದಲ್ಲಿರ್ತಕ್ಕಂಥ ಜಾತ್ಯತೀತ ಸರ್ಕಾರವನ್ನು ತಪ್ಪಿಸಲಿಕ್ಕೆ ಭಾರತೀಯ ಜನತಾ ಪಕ್ಷ ಅತ್ಯವಶ್ಯಕವಾಗಿ ಬೇಕಾಗಿದೆ. ಈ ರಾಜ್ಯದಲ್ಲಿ ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ, ಇತ್ತೀಚಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಕ್ಷ ಈ ಹಿಂದೆ ಮಾಡಿದಂಥ ಕಾರ್ಯಕ್ರಮಗಳಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಯೋಜನೆಗಳು, ರೈತಾಪಿ ವರ್ಗದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ವಿಕಸಿತ ಭಾರತದ ಮುಖಾಂತರ ಜನ ಸಮುದಾಯಕ್ಕೆ ತಲುಪ್ತಕ್ಕಂಥ ಕಾರ್ಯಕ್ರಮಗಳು, ಜನ್ಧನ್ ಯೋಜನೆ ಮುಖಾಂತರ 1 ರೂಪಾಯಿಯನ್ನು ಕೂಡ ಒಂದು ಅಕೌಂಟ್ಗೆ ಓಪನ್ ಮಾಡೋದಕ್ಕೆ ಹಣವನ್ನು ವಿನಿಯೋಗಿಸುತ್ತೆ. ಅಕೌಂಟನ್ನು ಓಪನ್ ಮಾಡಿ ಅವ್ರಿಗೆ ಬೇಕಾದ ಯಾವುದೇ ಭ್ರಷ್ಟಾಚಾರವನ್ನು ತಪ್ಪಿಸಲಿಕ್ಕೆ ಭಾರತೀಯ ಜನತಾ ಪಕ್ಷ ಅತ್ಯವಶ್ಯಕವಾಗಿ ಬೇಕಾಗಿದೆ. ಈ ರಾಜ್ಯದಲ್ಲಿ ಈಗಾಗಲೇ ನಮ್ಮೆಲ್ಲರಿಗೂ ಗೊತ್ತಿದೆ, ಇತ್ತೀಚಿನ ದಿವಸಗಳಲ್ಲಿ ಭಾರತೀಯ ಜನತಾ ಪಕ್ಷ ಈ ಹಿಂದೆ ಮಾಡಿದಂಥ ಕಾರ್ಯಕ್ರಮಗಳಲ್ಲಿ ಕಿಸಾನ್ ಸಮ್ಮಾನ್ ಯೋಜನೆ ಅಂತ ಯೋಜನೆಗಳು, ರೈತಾಪಿ ವರ್ಗದಲ್ಲಿ ಕೊಟ್ಟಿರ್ತಕ್ಕಂಥ ಯೋಜನೆಗಳು, ವಿಕಸಿತ ಭಾರತದ ಮುಖಾಂತರ ಜನ ಸಮುದಾಯಕ್ಕೆ ತಲುಪ್ತಕ್ಕಂಥ ಕಾರ್ಯಕ್ರಮಗಳು, ಜನ್ಧನ್ ಯೋಜನೆ ಮುಖಾಂತರ 1 ರೂಪಾಯಿಯನ್ನು ಕೂಡ ಒಂದು ಅಕೌಂಟ್ಗೆ ಓಪನ್ ಮಾಡೋದಕ್ಕೆ ಹಣವನ್ನು ವಿನಿಯೋಗಿಸುತ್ತೆ. ಅಕೌಂಟನ್ನು ಓಪನ್ ಮಾಡಿ ಅವ್ರಿಗೆ ಬೇಕಾದ ಯಾವುದೇ ಭ್ರಷ್ಟಾಚಾರ ಇಲ್ಲದೆ 32 ವರ್ಷಗಳ ಕಾಲ ರಾಜಕೀಯ ಜೀವನದಲ್ಲಿ ಜನರ ಜೊತೆಗೆ ಇದ್ದು, ಕೇವಲ 3 ವರ್ಷಗಳು ಮಾತ್ರ 2004ರಲ್ಲಿ ಇಂಡಿಪೆಂಡೆಂಟ್ ಆಗಿದ್ದ 3 ವರ್ಷಗಳು ಮಾತ್ರ ನಾನು ರಾಜಕೀಯ ಜೀವನದಲ್ಲಿ ಅಧಿಕಾರವನ್ನು ಅನುಭವಿಸಿ, ಆ 3 ವರ್ಷಗಳಲ್ಲೂ ಕೂಡ ಸಾರ್ವಜನಿಕವಾದಂಥ ಕೆಲಸವನ್ನೇ ಮಾಡಿ, ಬಡವರ ಪರ ಕೆಲಸವನ್ನೇ ಮಾಡಿ, ಯಾವುದು ಕಳಂಕ ಇಲ್ಲದೆ 3 ವರ್ಷ ಆಡಳಿತದಲ್ಲಿ ಒಂದೇ ಒಂದು ಸಣ್ಣ ವಿಷಯದಲ್ಲೂ ನನ್ನನ್ನು ತೆಗಳುವಂಗೆ, ನನ್ನನ್ನು ಅನ್ಯಾಯ ಮಾಡ್ದ ಅನ್ನುವಂಥದ್ದನ್ನು ಬರ್ಸ್ಕೊಳ್ದೆ ಎಲ್ಲ ಸಮುದಾಯವನ್ನು ಒಟ್ಟಿಗೆ ಕರ್ಕೊಂಡೋಗಿ ಶಾಲೆಗಳಿದ್ದಂಥದ್ದು 7 ಪ್ರೌಢಶಾಲೆಗಳು ಹೆಚ್ಚುವರಿಯಾಗಿ, ಹೀಗೆ ನಾವು ವಿದ್ಯಾರ್ಥಿ ದಶೆಯಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುವಂಥ ಅನೇಕ ಜನಪ್ರಿಯ ಮತ್ತು ಜನಪರವಾದಂಥ ಕಾರ್ಯಕ್ರಮಗಳನ್ನ ಮಾಡಿಕೊಟ್ಟೆ.
ನಮಗೆ 2000 ಬೂತ್ ಬರ್ತದೆ, ಸುಮಾರು 56 ಮಹಾಶಕ್ತಿ ಕೇಂದ್ರಗಳು ಬರ್ತವೆ, ಸುಮಾರು 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಎಲ್ಲ ಗ್ರಾಮಗಳಿಗೂ ಹೋಗೋಕ್ಕಾಗೋದಿಲ್ಲ, ಎಲ್ಲ ಬೂತ್ಗಳಿಗೂ ವಿಸಿಟ್ ಮಾಡೋಕ್ಕಾಗಲ್ಲ, ಎಲ್ಲ ಸಮುದಾಯದವ್ರನ್ನೂ ಭೇಟಿ ಮಾಡೋಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಆ ವಿಧಾನಸಭಾ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಸಭೆ ಮಾಡಿ ಒಂದು ಪ್ರಸ್ತಾವನೆಯನ್ನು ಮಂಡಿಸೋರು ಅವರು. ಈ ಬಾರಿ ವರುಣಾ ವಿಧಾನಸಭಾ ಕ್ಷೇತ್ರದ ಜನ ನಮ್ಮ ಪಕ್ಷದ ಮೇಲೆ ಆಸೆ ಇಟ್ಕೊಂಡಿರ್ತಕ್ಕಂಥ ನಮ್ಮ ಯುವಕರು ಮುಖಂಡರುಗಳಿಗೆ ಆಸೆ ಇದೆ, ಅವರೆಲ್ಲರೂ ಸಹ ಗೆಲ್ಲಬೇಕು ಅಂದರೆ ಬಾಲರಾಜ್ ಅವ್ರನ್ನ ಗೆಲ್ಸಿ ಕಳಿಸ್ಬೇಕು. ನಮಗೆ ಇಲ್ಲಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ.